ಮನವ್ಯಾಲಕಿಂ ಚರಾದಟೆ ಮನವ್ಯಾಲಕಿಂ ಚರಾದಟೆ ಮನವ್ಯಾಲಕಿಂ ಚರಾದಟೆ ಮನವ್ಯಾಲಕಿಂ ಚರಾದಟೆ ಮರ್ಮಮೆಲ್ಲದೆಲ್ಪೆದನೆ ಮನಸ ಮನವ್ಯಾಲಕಿಂ ಚರಾದ
ಅಗಲ್ಪಾಡಿ ಶ್ರೀ ದುರ್ಗಾಪರಮೇಶ್ವರಿ ಕ್ಷೇತ್ರ ಮತ್ತು ವೇದಮಾತಾ ಟ್ರಸ್ಟ್ ರಿಜಿಸ್ಟರ್ಡ್ ಅಗಲ್ಪಾಡಿ ಇವರ ನೇತೃತ್ವದಲ್ಲಿ ಆರಾಧ್ಯ ಮೂರ್ತಿ ಶ್ರೀ ದುರ್ಗಾಪರಮೇಶ್ವರಿ ಅಮ್ಮನವರಿಗೆ ಅಷ್ಟೋತ್ತರ ಶತ ಕಲಶಾಭಿಷೇಕ, ಅಷ್ಟೋತ್ತರ ಸಹಸ್ರ ನಾರಿಕೇಳ, ಶ್ರೀ ಮಹಾಗಣಪತಿಯಾಗ, ಋಕ್ ಸಂಹಿತಾ ಯಾಗ, ಐಕ್ಯಮತ್ಯ ಹೋಮ, ರುದ್ರಹೋಮ, ಧನ್ವಂತರಿ ಹೋಮ ಹಾಗೂ ಸಹಸ್ರ ಚಂಡಿಕಾ ಯಾಗಗಳು ಇದೇ ಮಾರ್ಚ್ ಇಪ್ಪತ್ತಾರರಿಂದ ಏಪ್ರಿಲ್ ತಿಂಗಳ ಮೂರನೇ ತಾರೀಖು ಬುಧವಾರದ ತನಕ ವಿಜೃಂಭಣೆಯಿಂದ ನಡೆಯಲಿರುವುದು.
ಮರ್ಮಮೆಲ್ಲದೆಲ್ಪೆದನೆ ಮನಸ ಮನವ್ಯಾಲಕಿಂ ಚರಾದಟೆ ಮರ್ಮಮೆಲ್ಲದೆಲ್ಪೆದ.
మ బ స రే మ బ ని స స గ రి రే బ మ బ ని బ బ స రి మ బ ని స రి స స బ ని బ మ బ ని స స స స ని స గ రి మ గ రి స ని స స స స స గ రి రి స స స గ రి రి స ని స గ రి మ గ ప ప ని స గ గ రి ని బ మ గ రి ని బ గ రి మ గ ప ని స గ రి మ మ మ గ రి స ని ని స గ రి బ మ గ రి స ని స గ రి బ మ మ గ రి స ని స స గ గ రి రి బ మ బ మ గ గ రి రి స ని ప ని స గ రి మ గ రి స ని బ మ గ రి మ బ ని స గ రి మ గ రి స ని బ మ గ రి స స గ గ రి రి బ బ మ మ ని రి బ బ రి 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 ని గ గ రి రి బ బ బ మ గ గ రి రి స స ని బ మ గ రి మ బ ని స గ రి మ గ రి స ని బ మ బ ని గ రి స ని బ రి స ని బ మ ని బ మ గ రి స గ గ రి స ని బ రి స ని బ మ ని బ మ గ రి స గ రి మ గ రి స ని బ ని స ని బ మ ని బ మ గ రి స గ రి ప మ న వ్యాలకించ.
ಕಾರ್ಯಕ್ರಮ ಯಶಸ್ವಿಯಾಗುವಲ್ಲಿ ಆಗಾಗ್ಗೆ ಸಮಿತಿ ಪದಾಧಿಕಾರಿಗಳು, ಭಕ್ತರು ಸೇರಿ ಪೂರ್ವಭಾವಿ ಸಭೆ ನಡೆಸಿ ಚರ್ಚಿಸಲಾಗಿದೆ.
మాతా కృష్ణులై భవా గహన చారులై కాశీ చింతగా కర్మకాండ మాతా కృష్ణులై భవా గహన చారులై కాశీ చింతగా కని మానవ కని మానవ అవతారుడై గని మానవ అవతారుడై గని మానవ అవతారుడై గని
ಮುಖ್ಯವಾಗಿ ಹೋಮಕ್ಕೆ ಬೇಕಾದ ಹಲಸಿನ ಕಟ್ಟಿಗೆ ಸುಮಾರು ಸಿದ್ಧಗೊಂಡು ಲೋಕ ಕಲ್ಯಾಣ ಯಾಗದ ಆರಂಭವನ್ನು ಎದುರು ನೋಡುತ್ತಿದೆ.
చరాదడే వర్మమెల్ల
ಈಗಾಗಲೇ ವಿಶಿಷ್ಟ ರೀತಿಯಲ್ಲಿ ಯಜ್ಞಶಾಲೆ ನೂತನವಾಗಿ ನಿರ್ಮಾಣಗೊಳ್ಳುತ್ತಿದೆ. ಸಾಂಸ್ಕೃತಿಕ ವೇದಿಕೆ ಭವನ ಸಿದ್ಧಗೊಳ್ಳುತ್ತಿದೆ. ಅನ್ನ ಸಂತರ್ಪಣೆ ಚಪ್ಪರ ಅಣಿಗೊಳ್ಳುತ್ತಿದೆ.
ಸಗರೆ ಮಬನಿ ಸನಿ ಬ ಮಗರೆ ನಿ ಬ ಮನ ವ್ಯಾಲಕಿಂಚ
ಮಮಗರಿ ಸನಿ ಸಗರಿ ಬ ಮಮಗರಿ ಸನಿ ಮನವ್ಯ
ರೇ ಮ ಬನಿ ಮ ಬನಿ ಸಗರಿ ನಿ ರಿ ನಿ ಬನಿ ಬ ಮಗರೆ ಮರೆ ನಿ ಬ ಮ ಮನ ವ್ಯಾಲಕಿ
ಅಲ್ಲಲ್ಲಿ ಆಮಂತ್ರಣ ಬ್ಯಾನರ್ಗಳು ಎದ್ದು ನಿಂತು ಭಕ್ತರನ್ನು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಬರಮಾಡಿಕೊಳ್ಳುತ್ತಿವೆ.
ಮಮಗರಿ ಸನಿ ಸಗರಿ ಪಮನಿ ಪಮಗರಿ ಸ ಸಗರಿ ಮಪನಿ ಮಪನಿ ಸನಿ ಮಮಗರಿ ಸನಿ ಪನಿ ಗರಿ ಸನಿ ಪಮ ಪ ಸನಿ ನಿ ಪಮ ಮನವ್ಯ
ಸಗರೆ ಮಗರೆ ಸನಿ ಸ ಸಗ ಗರೆ ಸನಿ ಸಗ
ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಸಹಸ್ರಾರು ಭಕ್ತರು ಕ್ಷೇತ್ರಕ್ಕೆ ಆಗಮಿಸುವ ನಿರೀಕ್ಷೆಯಲ್ಲಿ ಜೆಸಿಬಿ ಮೂಲಕ ಕ್ಷೇತ್ರಕ್ಕೆ ಬರುವ ರಸ್ತೆಯ ಇಕ್ಕೆಲಗಳನ್ನು ಸರಿ ಮಾಡಿ ಅಲ್ಲಲ್ಲಿ ವಾಹನ ನಿಲುಗಡೆ ಸ್ಥಳಗಳನ್ನು ಸಿದ್ಧಗೊಳಿಸಲಾಗಿದೆ.
ರೇ ಬ ಮ ಮ ಮ ಗ ರೆ ಸ ನಿ ಸ ಗ ರೆ ಮ ಬ ಬ ಮ ಗ ರೆ ಮ ಬ ನಿ ನಿ ಬ ಮ ಗ ರೆ ಮ ಬ ನಿ ಸ ಬ ಮ ಬ ನಿ ಸ ಗ ರೆ ಸ ನಿ ಬ ನಿ ಗ ರೆ ನಿ ಬ ರಿ ನಿ ಬ ಮ ನಿ ಬ ಮ ಗ ರೆ ಸ ಗ ರೆ ಬ ಮ ಮ ನ ವ್ಯಾಲ
ಸನಿ ಸಗರಿ ಮಗರಿ ಸನಿ ಸಾ ಸತ್ತ ಸ ಸ ಸನಿ ಸಗರಿ ಮಗರಿ ಸನಿ ಸ ಸ ಸನಿ ಸಗರಿ ಪ ಮಗರಿ ಸರಿ ಸನಿ ಸಗರಿ ಮಗರಿ ಸ ಸತ್ತ ಸನಿ ಸಗರಿ ಮಗರಿ ನಿ ರಿ ಮ ಪ ಮಗರಿ ಸನಿ ಗ ಗ ಗರಿ ರಿ ಸನಿ ಸನಿ ಸರಿ ಸಾ ಸಾ ಸ ಸನಿ ಸಗರಿ ಮಗರಿ ಸನಿ ಸ ತ ತ ಸನಿ ಸ ಗರಿ ರಿ ಸನಿ ಬನಿ ಸಗರಿ ಮ ಗ ಗ ಗ ಗ ಗ ಗ ಮ ಮ ಗ ಗ ರಿ ರಿ ಸ ನಿ ಸ ಗ ರಿ ಪ ಮ ಮ ಗ ರಿ ಸ ನಿ ನಿ ಸ ಗ ರಿ ಮ ಮ ಗ ರಿ ಸ ನಿ ಮ ಮ ಗ ರಿ ಸ ನಿ ಸ ಗ ರಿ ಪ ಮ ಮ ಗ ರಿ ಸ ನಿ ರಿ ಸ ನಿ ಮ ಮ ಗ ರಿ ಸ ನಿ ಸ ಗ ರಿ ಪ ಮ ಗ ರಿ ಸ ನಿ ಸ ಗ ರಿ ಮ ಪ ನಿ ಸ ಪ ನಿ ನಿ ಪ ಮ ಗ ರಿ ಸ ನಿ ಸ ಗ ರಿ ಪ ಮ ಗ ರಿ ಸ ನಿ ಸ ಗ ರಿ ಮ ಪ ನಿ ಸ ಪ ನಿ ನಿ ಸ ನಿ ಪ ಮ ಗ ರಿ ಸ ನಿ ಸ ಗ ರಿ ಮ ಪ ನಿ ಮ ಪ ನಿ ಸ ನಿ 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 ಸ ನಿ ನಿ ಸ ನಿ ನಿ ಸ ನಿ ನಿ ಪ ಪ ನಿ ಪ ಪ ನಿ ಪ ಪ ನಿ ಪ ಪ ಮ ಮ ಗ ರಿ ಸ ನಿ ಮ ಮ ಗ ರಿ ಸ ನಿ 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 ಪ ಮ ಗ ರಿ ಸ ನಿ ಸ ಗ ರಿ ಮ ಪ ನಿ ಮ ಪ ನಿ ಸ ಸ ಸ.
ಸ ಸ ಸ ಸ ರಿ ಸ ಸ ಸ ಸ ನಿ ಪ ಮ ಪ ಸ ಗ ರೆ ಮ ಪ ನಿ ಸ ಸ ಸ ಸ ನಿ ಸ ಸ ಸ ಸ ಮ ಪ ಸ ಸ ರೆ ಮ ಪ ನಿ ಸ ಸ ಗ ರಿ ರೆ ಪ ಮ ಮ ನಿ ಪ ಪ ಸ ರಿ ಮ ಪ ನಿ ಸ ರೆ ಸ ಸ ಪ ನಿ ಪ ಮ ಪ ನಿ ಸ.
ಹಾಗೂ ಹಿರಿಯರಾದ ಉಪಾಧ್ಯಕ್ಷರಾದ ಕೊಟ್ಟಗುಳಿ ಮಾಧವ ಭಟ್ರೆ, ಹಾಗೂ ನನ್ನನ್ನು ಇಷ್ಟು ಮೈಕಿನ ಮುಂದೆ ಮಾತಾಡಲಿಕ್ಕೆ ನಿಲ್ಲಿಸಿ ಕಲಿಸಿದ ವಸಂತಿ ಟೀಚರ್ ಹಾಗೂ ಎಲ್ಲ ಭಗವದ್ಭಕ್ತರೇ, ಬಹಳಷ್ಟು ಚರ್ಚೆ ಆಯಿತು, ಎಲ್ಲರೂ ಅವರವರ ಅಭಿಪ್ರಾಯ ಹೇಳಿದರು. ಇನ್ನೂ ಏನಾದರೂ ಬಿಟ್ಟಿದ್ರೆ ಹೇಳಲಿಕ್ಕೆ ಅವಕಾಶವೂ ಉಂಟು. ಆದರೆ ಟೋಟಲ್ ಈ ಯಾಗದ ಕಾರ್ಯಕ್ರಮ ಇಪ್ಪತ್ತಾರರಿಂದ ಮೂರು ತಾರೀಕಿನ ದಿವಸ ಸಾಯಂಕಾಲ ರಾತ್ರಿವರೆಗೆ ಇರ್ತದೆ. ಅಲ್ಲಿಯವರೆಗೆ ಏನೆಲ್ಲ ಆಗಬೇಕು ಅಂತ ಹೇಳುವುದನ್ನು ಮಾರ್ಚ್ ಇಪ್ಪತ್ತು ತಾರೀಕಿನ ಮುಂಚೆ ಈ ಮಹಾಸಭೆ ಆಡಳಿತ ಮಂಡಳಿಯಲ್ಲಿ ಅಥವಾ ವೇದಮಾತಾದ ಅಧ್ಯಕ್ಷರಲ್ಲಿ ಹೇಳಿದರೆ ಅದನ್ನು ಸಮರ್ಥವಾಗಿ ನಾವು ನಿರ್ವಹಿಸಿ ಕೊಡ್ತೇವೆ. ನಮ್ಮ ಕಡೆಯಿಂದ ಏನಾಗಬೇಕು, ಮತ್ತೆ ಏನಾದರೂ ಕಡಿಮೆ ಆದರೆ ಅದು ಯಾರು ಹೇಳಿದ್ದಾರೆ ಅವರೇ ಜನ, ನಾವು ಆಡಳಿತ ಮಂಡಳಿ ಅಲ್ಲ. ಕಳೆದ ಇಪ್ಪತ್ತು ವರ್ಷಗಳಿಂದ ಇಲ್ಲಿ ಬಹು ಭಯಂಕರ ದೊಡ್ಡ ಕಾರ್ಯಕ್ರಮ ಏನು ನಡೀಲಿಲ್ಲ, ಸಣ್ಣ ಪುಟ್ಟ ಕಾರ್ಯಕ್ರಮ ನಡೆದಿದೆ. ಮಾಡಬೇಕು ಅಂತ ಇತ್ತು ಹತ್ತು ಇಪ್ಪತ್ತರಲ್ಲಿ ಕರೋನಾ ಬಂತು. ಕರೋನಾದಲ್ಲಿ ನಾವು ಬದುಕಿ ಉಳಿದಿದ್ದೇವಲ್ಲ.
ಹೌದು.
ಉದ್ದೇಶನೇ ರೋಗ ಉದ್ದೇಶ ದೇರ್ಕೊಂಡು ಗೆಲ್ಲ ಅಂತ ಇದಕ್ಕೆ ಸಮಸ್ತ ಆಶೀರ್ವಾದ ಗೆಲ್ಲೋ त्या ಉದ್ದ ಹಕ್ಕಣಂಗ ರೋಗದ ನಾಯ ಮಣ್ಣು ಬೈಸಲ್ಲ.
ಹಾಂ ಹಾಂ ಅವೇ ನಿಜ येवन मोठं आजी जामटाय ಸೌಕರ್ಯ तुम्ही प्रसाद बघितलेली.
ಹಾಂ ನಾ त्या व्यस्त ಕರಾನು नाही नाही आणि एक महिनोच ना ना नाही नाही प्रसाद भवेरींची ಅಂತ ಏಕ ಏಕ ದೇವಾನಿ ಪ್ರಾರ್ಥನೆ करू ते ताके शक्ती देंतु देव इतो होणा विषय ಅಂತಲ್ಲ.
हां हां हां
ಏ ದೇಡಿ ಗಂಟ ಖರ್ಚು ಕರು ಜಾತಿ ಅದು ದುತ್ತೆ घराण्या तुझ्या जो सुन्ने कಡೆ ಬುತ್ತಾಗ ಇದ್ದು ಕಷ್ಟದಂತೆ ಅಲ್ಲ ತೇವಲೆ ಮೀರು ಬೂನು ಕರ್ಯಾಕ ದೇವು ಶಕ್ತಿ ದೆಂತೋ ಆಮಿ ते ಮೀರು ಬೂನು ಕರ್ಯಾಕ ದೇವು ಶಕ್ತಿ ದೆಂತೋ ಇತ್ತ ಮೇಲೆ ತುಕ ಅಪ್ಪ ಮಣ್ಣು ಹಾರ್ನು ಬರ್ತೋ ಹಳ್ಳೆನೋ ಪೂರ ನಂತಚಿ ಒಟ್ಟು ಜವಾಬ್ದಾರಿ ಅಚ್ಚ ಎಲ್ಲ ಬೋಡಾನೊಚ್ಚ ಅಮ್ಮ ದಲ್ಲಿ ಪೊಳವೆ ಏಕ ಏಕ ಹೊಳ್ಳ ವಿಷಯ ते कसं नेलं पळव्या.
हां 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 हां.
ಈ ಎಲ್ಲ ಕಾರ್ಯಕ್ರಮಗಳಿಗೆ ಆಡಳಿತ ಮೋಕ್ತೇಸರ ಎ ಜಿ ಶರ್ಮಾ ಕೋಳಿಕ್ಕಜೆಯವರ ನೇತೃತ್ವದ ತಂಡ ಈಗಾಗಲೇ ಶೃಂಗೇರಿ ಪೀಠಾಧಿಪತಿಗಳಾದ ಶ್ರೀ ಶ್ರೀ ವಿಧುಶೇಖರ ಮಹಾ ಸನ್ನಿಧಾನಗಳವರಿಗೆ, ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರು, ಕಂಚಿ ಪೀಠಾಧಿಪತಿಗಳಾದ ವಿಜಯೇಂದ್ರ ಸರಸ್ವತಿ ಸ್ವಾಮೀಜಿ, ಧರ್ಮಸ್ಥಳ ಧರ್ಮಾಧಿಕಾರಿ ಪದ್ಮಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರಿಗೆ, ಎಡನೀರು ಸಂಸ್ಥಾನ ಮಠಾಧೀಶ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರಿಗೆ ಆಮಂತ್ರಣವನ್ನು ನೀಡಿ ಅನುಗ್ರಹ ಮಂತ್ರಾಕ್ಷತೆಯನ್ನು ಪಡೆದು ಬಂದಿರುತ್ತಾರೆ. ನೆರೆಯ ಮುಖ್ಯ ದೇವಾಲಯಗಳ ಮೊಕ್ತೇಸರರಿಗೆ, ಭಕ್ತರಿಗೆ ಮತ್ತಿತರೆ ಗಣ್ಯಾತಿ ಗಣ್ಯರಿಗೆ ಆಮಂತ್ರಣವನ್ನು ನೀಡಿರುತ್ತಾರೆ. ಲೋಕ ಕಲ್ಯಾಣಕ್ಕಾಗಿ ಭಕ್ತಿ ಪ್ರಧಾನವಾಗಿ ಬಹಳ ಪಾವಿತ್ರ್ಯವನ್ನು ಒಳಗೊಂಡು ನಡೆಯಲಿರುವ ಈ ಮಹಾಯಜ್ಞವಿಧಿಯ ಹೋಮ ಧೂಮಗಳಿಂದ ನಾಡು ಸರ್ವ ವಿಧಗಳಲ್ಲೂ ಸುಭಿಕ್ಷೆಗೊಳ್ಳುವ ಈ ಸುಸಂದರ್ಭ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಲು ಆಡಳಿತ ಮೊಕ್ತೇಸರ ಕೋಳಿಕ್ಕಜೆ ಎಜಿ ಶರ್ಮಾರವರು, ವೇದಮಾತಾ ಟ್ರಸ್ಟ್ ಅಧ್ಯಕ್ಷ ತಲೇಕ ಸುಬ್ರಹ್ಮಣ್ಯ ಭಟ್ ಶ್ರೀಶಂಕರ ವಾಹಿನಿಯ ಮೂಲಕ ಆಮಂತ್ರಿಸಿದ್ದಾರೆ.
ಕ್ಷೇತ್ರ ಅಗಲ್ಪಾಡಿಯಲ್ಲಿ ಮುಂದಿನ ದಿನಗಳಲ್ಲಿ ಮಾರ್ಚ್ ಇಪ್ಪತ್ತಾರರಿಂದ ಏಪ್ರಿಲ್ ಮೂರರವರೆಗೆ ಈ ಜಿಲ್ಲೆಯಲ್ಲಿ ಮೊತ್ತ ಮೊದಲ ಬಾರಿಗೆ ಆಗುವಂತಹ ಸಹಸ್ರಚಂಡಿಕಾ ಯಾಗ, ಐಕ್ಯಮತ್ಯ ಹೋಮ, ಋಕ್ಸಂಹಿತಾ ಯಾಗ, ಧನ್ವಂತರಿ ಹೋಮ, ಹಾಗೆ ರುದ್ರಹೋಮ ಇಂತಹ ಹಲವಾರು ವಿಷಯಗಳನ್ನು ಹಮ್ಮಿಕೊಂಡು ಲೋಕ ಕಲ್ಯಾಣಾರ್ಥವಾಗಿ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದಕ್ಕೆ ಪೂರ್ವ ತಯಾರಿಯಾಗಿ ಈಗ ಯಾಗಶಾಲೆಯ ಕಾಮಗಾರಿ ಭರದಿಂದ ಸಾಗುತ್ತಿದೆ. ಹಾಗೂ ಬಹಳಷ್ಟು ಭಕ್ತಾದಿಗಳು ಬರುವ ಸಂದರ್ಭದಲ್ಲಿ ಅವರಿಗೆ ಬೇಕಾದಷ್ಟು ವಾಹನ ಪಾರ್ಕಿಂಗಿಗೆ ವಿಶಾಲವಾದ ಪಾರ್ಕಿಂಗಿನ ವ್ಯವಸ್ಥೆಯೂ ಕಾಮಗಾರಿ ನಡೀತಾ ಇದೆ. ಅದೇ ಥರ ಉಗ್ರಾಣ, ಬೃಹದಾಕಾರದ ಉಗ್ರಾಣ ಮುಂದಿನ ದಿನಗಳಲ್ಲಿ ನಾವು ತಗೊಂಡ ತೋಟದ ಅಡಿಕೆಯನ್ನು ಒಣಗಿಸಿ ಇಡುವಂತಹ ವ್ಯವಸ್ಥೆಯ ಕಾಮಗಾರಿಯು ಅಂತಿಮ ಹಂತದಲ್ಲಿದ್ದು, ಪರವೂರಿಂದ ಬರುವ ಯಾತ್ರಾರ್ಥಿಗಳಿಗೆ ಇಲ್ಲಿ ತಂಗಿ ದೇವಸ್ಥಾನದಲ್ಲಿ ಸೇವೆಯನ್ನು ಮಾಡುವಂಥದಕ್ಕೋಸ್ಕರ ಅವ ಅದಕ್ಕೆ ಅವಕಾಶ ಕಲ್ಪಿಸೋಕ್ಕೋಸ್ಕರ ವಸತಿ ನಿಲಯ ಸಹ ಅಂತಿಮ ಹಂತದಲ್ಲಿದ್ದು ಮುಂದಿನ ನಾಲ್ಕೈದು ದಿನಗಳಲ್ಲಿ, ಅಂದರೆ ಇದೇ ತಿಂಗಳ ಇಪ್ಪತ್ತಾರರಂದು ಬೆಳಗ್ಗೆ ಈ ಎಲ್ಲ ಕಾಮಗಾರಿ ಕಾಮಗಾರಿಗಳ ಉದ್ಘಾಟನೆ ನಡೀಲಿಕ್ಕಿದೆ. ಅದೇ ಥರ ಇಪ್ಪತ್ತಾರರಂದು ಸಾಯಂಕಾಲ ಇಲ್ಲಿಯ ಹತ್ತಿರದ ಕುರುಮುಜ್ಜಿಯ ಭಜನಾ ಮಂದಿರದಿಂದ ಅಗಲ್ಪಾಡಿಯ ಗೋಪಾಲಕೃಷ್ಣ ಭಜನಾ ಮಂದಿರಕ್ಕೆ ಬಂದು ಭವ್ಯ ಮೆರವಣಿಗೆಯಲ್ಲಿ ಹಸಿರುವಾಣಿಯ ಕಾರ್ಯಕ್ರಮ ನಡೀಲಿಕ್ಕಿದೆ. ಅಲ್ಲಿ ಅದರಿಂದ ಅಲ್ಲಿಂದ ಮೊದಲುಗೊಂಡು ಮೂರರವರೆಗೆ ಸಹಸ್ರಚಂಡಿಕಾ ಯಾಗದ ಪೂರ್ಣಾಹುತಿ ಆಗಲಿಕ್ಕಿದೆ. ಅದೇ ದಿನ ರಾತ್ರಿ ಸಣ್ಣ ಹುಡುಗಿ, ಹತ್ತು ವರ್ಷದ ಹುಡುಗಿ ಅಂತಾರಾಷ್ಟ್ರೀಯ ಮಟ್ಟದ ವಾಯಲಿನ್ ವಾದ ಕಾರ್ಯಕ್ರಮ ಕೂಡ ಇದೆ. ಬೇರೆ ಬೇರೆ ದಿನಗಳಲ್ಲಿ ಶ್ರದ್ಧಾ ಕೇಂದ್ರದಲ್ಲಿ ಯಾವುದು ನಡಿಬೇಕೋ ಅಂತಹ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಕನಿಷ್ಠ ಒಂದು ನೂರರಿಂದ ನೂರೈವತ್ತು ಋತ್ವಿಜರು ಇದ್ದು ಇದು ಅತ್ಯಂತ ಶಿಷ್ಟಾಚಾರದಲ್ಲಿ ನಡೆಯುವಂತಹ ಕಾರ್ಯಕ್ರಮವು ನಡೀಲಿಕ್ಕಿದೆ. ಹಾಗೆ ಬರುವ ಭಕ್ತಾದಿಗಳಿಗೆ ಸಮಯಕ್ಕೆ ಸರಿಯಾಗಿ ಅನ್ನಪ್ರಸಾದವನ್ನು ಕೊಡುವ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಕನಿಷ್ಠ ಐವತ್ತರಿಂದ ಎಪ್ಪತ್ತು ಸಾವಿರ ಜನ ಈ ಕ್ಷೇತ್ರಕ್ಕೆ ಆ ದಿನಗಳಲ್ಲಿ ಬರುವ ನಿರೀಕ್ಷೆಯಲ್ಲಿ ಆಡಳಿತ ಮಂಡಳಿ ಇದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇನ್ನು ಸವಿವರವನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೊಡಬಹುದು ಅಂತ ಹೇಳುತ್ತಾ ನಾನು ಅನಂತ ಗೋವಿಂದ ಶರ್ಮಾ, ಆಡಳಿತ ಮುಕ್ತೇಸರ, ಶ್ರೀ ಕ್ಷೇತ್ರ ಅಗಲ್ಪಾಡಿ. ನಮಸ್ಕಾರ.
ಸಮಗ್ರ ಚಲನಚಿತ್ರ ವರದಿ.
ವೆಂಕಟೇಶ್ ಬೆಂಡೆ. SHREE SHANKARA HD ವಾಹಿನಿ.
ಸ ಸ ಸ ನಿ ಸ ಗ ರಿ ಮ ಗ ರಿ ಸ ನಿ ಸ.